I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ಎಸ್, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಸಿದ್ದೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನರಗುಂದ. ಇಂದು ನಾನು ಓದ್ತಾ ಇರುವಂತಹ ಭಾಗ ಮಾನವ ಒಡನಾಟಕ್ಕೆ ಅಯೋಗ್ಯರು ಭಾಗ ಎರಡು, ಮುಂದುವರೆದ ಭಾಗ. ಇದಕ್ಕಿಂತಲೂ ಹೆಚ್ಚಿನದನ್ನು ಹೇಳುವ ಇನ್ನೊಂದು ಘಟನೆ ಸಾವಿರದ ಒಂಬೈನೂರ ಮೂವತ್ತೆಂಟನೆಯ ಮಾರ್ಚ್ ಆರರಂದು ಭಂಗಿಗಳ ಸಭೆಯೊಂದು ಮುಂಬೈನ ದಾದರ್ ಪ್ರದೇಶದ ಕಾಸರ್ವಾಡಿಯಲ್ಲಿ ಶ್ರೀ ಇಂದುಲಾಲ್ ಯಾಗ್ನಿಕ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಸಭೆಯಲ್ಲಿ ಒಬ್ಬ ಭಂಗಿ ಹುಡುಗ ತನ್ನ ಅನುಭವವನ್ನು ಕೆಳಕಂಡಂತೆ ನಿವೇದಿಸಿಕೊಂಡ. ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ನಾನು ಅಂತಿಮ ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣನಾದೆ. ನಾಲ್ಕನೆಯ ಇಯತ್ತೆವರೆಗೆ ನಾನು ಆಂಗ್ಲ ಭಾಷೆಯನ್ನು ಕಲಿತಿದ್ದೇನೆ. ಮುಂಬೈ ಪುರಸಭೆಯ ಶಾಲಾ ಸಮಿತಿಗೆ ಅರ್ಜಿ ಸಲ್ಲಿಸಿ ಅಧ್ಯಾಪಕನಾಗಿ ಉದ್ಯೋಗವನ್ನು ನೀಡಬೇಕೆಂದು ಮನವಿ ಮಾಡಿಕೊಂಡೆ. ನೌಕರಿ ಖಾಲಿ ಇಲ್ಲವೆಂದು ಹೇಳಿದ್ದರಿಂದ ನನಗೆ ಆ ಕೆಲಸ ಸಿಗಲಿಲ್ಲ. ನಂತರ ನಾನು ಅಹಮದಾಬಾದಿನ ಹಿಂದುಳಿದ ವರ್ಗಗಳ ಅಧಿಕಾರಿಗೆ ಅರ್ಜಿ ಸಲ್ಲಿಸಿದೆ. ಹಳ್ಳಿಯ ಪಟ್ವಾರಿ ಅಥವಾ ತಲಾಟಿಯ ಕೆಲಸಕ್ಕೆ ಈ ಅರ್ಜಿ. ನನಗೆ ಕೆಲಸ ಸಿಕ್ಕಿತು. ಸಾವಿರದ ಒಂಬೈನೂರ ಮೂವತ್ತಾರನೆಯ ಫೆಬ್ರವರಿ ಹತ್ತೊಂಬತ್ತರಂದು ಖೇಡಾ ಜಿಲ್ಲೆಯ ಬೋರ್ಸಾದ್ ತಾಲೂಕಿನ ಮಾಮಲೆದಾರರ ಕಚೇರಿಯಲ್ಲಿ ನಾನು ತಲಾಟಿಯಾಗಿ ನೌಕರಿಗೆ ಸೇರಿದೆ. ನಮ್ಮ ಕುಟುಂಬ ಮೊದಲಿಗೆ ಗುಜರಾತ್ಗೆ ಸೇರಿದುದಾಗಿದ್ದರೂ ನಾನೆಂದೂ ಅದಕ್ಕೆ ಮುಂಚೆ ಗುಜರಾತಿಗೆ ಹೋಗಿದ್ದುದಿಲ್ಲ. ಅಲ್ಲಿಗೆ ಹೋದದ್ದು ಇದೇ ಮೊದಲು. ಅಂತೆಯೇ ಸರ್ಕಾರಿ ಕಚೇರಿಗಳಲ್ಲಿ ಅಸ್ಪೃಶ್ಯತೆಯನ್ನು ಆಚರಿಸಲಾಗುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ಜೊತೆಗೆ ನನ್ನ ಅರ್ಜಿಯಲ್ಲೇ ನಾನು ಹರಿಜನವರೆಂದು ಎಂಬುದನ್ನು ನಮೂದಿಸಿದ್ದೆನಾದ್ದರಿಂದ ಕಚೇರಿಯಲ್ಲಿ ನನ್ನ ಸಹೋದ್ಯೋಗಿಗಳಿಗೆ ನಾನು ಯಾರೆಂಬುದು ಮೊದಲೇ ತಿಳಿದಿರುತ್ತದೆಂದು ಎಣಿಸಿದ್ದೆ. ಹೀಗಿದ್ದಾಗ ಮಾಮಲೆದಾರರ ಕಚೇರಿಯಲ್ಲಿ ತಲಾಟಿಯಾಗಿ ಕೆಲಸ ವಹಿಸಿಕೊಳ್ಳಲು ಅಲ್ಲಿಗೆ ಹೋದಾಗ ಕಾರಕೂನನು ತೋರಿದ ಮನೋಭಾವ ನನಗೆ ಅಚ್ಚರಿ ಎನಿಸಿತ್ತು. ಕಾರಕೂನ ತಿರಸ್ಕಾರದಿಂದ ಕೇಳಿದ, ಯಾರು ನೀನು? ನಾನೆಂದೆ, ಸ್ವಾಮಿ, ನಾನು ಹರಿಜನರವನು. ಅದಕ್ಕೆ ಅವನೆಂದ, ಹೋಗಾಚೆ, ದೂರ ನಿಲ್ಲು, ನನ್ನ ಹತ್ತಿರ ಬಂದು ನಿಲ್ಲಲು ನಿನಗೆಷ್ಟು ಪೊಗರು? ಈಗ ನೀನು ಕಚೇರಿಯಲ್ಲಿದ್ದೇಯೇ, ಹೊರಗಡೆ ಹೀಗೆ ಮಾಡಿದ್ದರೆ ಆರು ಒದೆತ ಕೊಡುತ್ತಿದ್ದೆ. ಇಲ್ಲಿಗೆ ಕೆಲಸಕ್ಕೆ ಬರಲು ನಿನ್ನದೆಂತಹ ಜಬರ್ದಸ್ತು? ಅದಾದ ಮೇಲೆ ನನ್ನ ಯೋಗ್ಯತಾ ಪತ್ರವನ್ನು ತಲಾಟಿಯಾಗಿ ನೇಮಿಸಿದ್ದ ಆದೇಶ ಪತ್ರವನ್ನು ನೆಲದ ಮೇಲೆ ಹಾಕಬೇಕೆಂದು ಹೇಳಿದ. ಅಲ್ಲಿಂದ ಅದನ್ನವನು ಮೇಲೆತ್ತಿಕೊಂಡ. ಬೋರ್ಸಾದ್ನ ಮಾಮಲೆದಾರರ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಕುಡಿಯಲು ನೀರು ಪಡೆದುಕೊಳ್ಳುವುದರಲ್ಲಿ ಸಹ ನನಗೆ ಕಷ್ಟದ ಅನುಭವವೇ ಆಗಿತ್ತು. ಕಚೇರಿಯ ವರಾಂಡದಲ್ಲಿ ಕುಡಿಯುವ ನೀರನ್ನು ತುಂಬಿದ ಪಾತ್ರೆಗಳನ್ನಿಟ್ಟಿರುತ್ತಿದ್ದರು. ಈ ಪಾತ್ರೆಗಳನ್ನು ತನ್ನ ಸುಪರ್ದಿನಲ್ಲಿಟ್ಟುಕೊಂಡಿದ್ದ ನೀರಿನವನೊಬ್ಬನಿದ್ದ. ಕಚೇರಿಯಲ್ಲಿದ್ದ ಕಾರಕೂನರಿಗೆ ಬೇಕಾದಾಗಲೆಲ್ಲ ನೀರನ್ನು ಹುಯ್ಯುವುದು ಆತನ ಕೆಲಸ. ಅವನಿಲ್ಲದಿದ್ದಾಗ ಸ್ವತಃ ಕಾರಕೂನರೇ ಪಾತ್ರೆಗಳಿಂದ ನೀರನ್ನು ತೆಗೆದುಕೊಂಡು ಕುಡಿಯಬಹುದಾಗಿತ್ತು. ನನ್ನ ಮಟ್ಟಿಗೆ ಅದು ಅಸಾಧ್ಯವಾಗಿತ್ತು. ನಾನು ಪಾತ್ರೆಗಳನ್ನು ಮುಟ್ಟುವಂತಿರಲಿಲ್ಲ, ಏಕೆಂದರೆ ಅವನ್ನು ನಾನು ಮುಟ್ಟಿದರೆ ನೀರು ಮಲಿನಗೊಳ್ಳುತ್ತಿತ್ತು. ಆದ್ದರಿಂದ ನೀರಿಗೆ ನಾನು ನೀರಿನ ಮಹಾನುಭಾವನನ್ನು ಆಶ್ರಯಿಸಲೇಬೇಕಾಗಿದ್ದಿತು. ನನ್ನ ಬಳಕೆಗಾಗಿ ಅಲ್ಲೊಂದು ತುಕ್ಕು ಹಿಡಿದ ಚಿಕ್ಕ ಡಬ್ಬ ಇಡಲಾಗಿತ್ತು. ಅದನ್ನು ಯಾರೂ ಮುಟ್ಟುತ್ತಿರಲಿಲ್ಲ. ನಾನಲ್ಲದೆ ಬೇರೆ ಯಾರೂ ಅದನ್ನು ತೊಳೆಯುತ್ತಲೂ ಇರಲಿಲ್ಲ. ನನಗೆ ಆ ನೀರಿನ ಮಹಾನುಭಾವ ನೀರನ್ನು ದಾನ ಮಾಡುತ್ತಿದ್ದುದು ಆ ಡಬ್ಬದಲ್ಲೇ. ಆದರೆ ನನಗೆ ನೀರು ದೊರೆಯುತ್ತಿದ್ದುದು ನೀರಿನವನಿದ್ದಾಗ ಮಾತ್ರವೇ. ನನಗೆ ನೀರನ್ನು ಸರಬರಾಜು ಮಾಡುವುದು ಅದೇಕೋ ಅವನ ಮನಸ್ಸಿಗೆ ಒಪ್ಪಿಗೆಯಾಗಲಿಲ್ಲ. ನಾನು ನೀರಿಗಾಗಿ ಬರುತ್ತಿದ್ದೇನೆಂಬ ಸುಳಿವು ಸಿಕ್ಕೊಡನೆ ಅವನು ಹೇಗೋ ಹೇಗೇಗೋ ಪರಾರಿಯಾಗಿ ಬಿಡುತ್ತಿದ್ದ. ಹೀಗಾಗಿ ನಾನು ನೀರಿಲ್ಲದೆಯೇ ಇರಬೇಕಾಗಿ ಬರುತ್ತಿತ್ತು. ಈ ರೀತಿಯಲ್ಲಿ ಕುಡಿಯುವ ನೀರಿಲ್ಲದೆ ಇರುತ್ತಿದ್ದ ದಿನಗಳು ಖಂಡಿತ ಕಡಿಮೆಯೇನೂ ಆಗಿರಲಿಲ್ಲ. ನನ್ನ ವಸತಿಯ ಬಗೆಗೂ ನನಗೆ ಇಂಥದ್ದೇ ಪ್ರಯಾಸಗಳಿದ್ದುವು. ಬೋರ್ಸಾದ್ನಲ್ಲಿ ನಾನೊಬ್ಬ ಅಪರಿಚಿತ. ಯಾವ ಸವರ್ಣೀಯ ಹಿಂದುವೂ ನನಗೆ ಬಾಡಿಗೆಗೆ ಮನೆ ಕೊಡುತ್ತಿರಲಿಲ್ಲ. ನನ್ನ ಸ್ಥಾನಕ್ಕೆ ಮೀರಿ ನಾನೊಬ್ಬ ಕಾರಕೂನನಾಗಿ ಜೀವಿಸುವ ಪ್ರಯತ್ನವೂ ಹಿಂದೂಗಳಿಗೆ ರುಚಿಸಿರಲಿಲ್ಲ ಮತ್ತು ಅವರಲ್ಲಿ ಅಸಂತುಷ್ಟರಾಗುವರು ಎಂಬ ಅಂಜಿಕೆಯಿಂದ ಬೋರ್ಸಾದ್ನ ಅಸ್ಪೃಶ್ಯರು ನನಗೆ ವಸತಿ ಸೌಕರ್ಯ ನೀಡಲು ಸಿದ್ಧರಿರ ಇರಲಿಲ್ಲ. ಆಹಾರದ ಬಗ್ಗೆ ಇದಕ್ಕಿಂತಲೂ ಕಠಿಣವಾದ ಪರಿಸ್ಥಿತಿಯನ್ನು ನಾನು ಎದುರಿಸಬೇಕಾಗಿತ್ತು. ಯಾವುದೇ ಜಾಗದಲ್ಲಾಗಲಿ ವ್ಯಕ್ತಿಯಿಂದಾಗಲಿ ನಾನು ಊಟವನ್ನು ಪಡೆಯುವಂತೆ ಇರಲಿಲ್ಲ. ಬೆಳಿಗ್ಗೆ ಮತ್ತು ಸಂಜೆ ನಾನು ಬರೀ ಭಾಜಾ ಕೊಳ್ಳುತ್ತಿದ್ದೆ ಮತ್ತು ಹಳ್ಳಿಯ ಹೊರಗೆ ಯಾವುದಾದರೂ ನಿರ್ಜನ ಪ್ರದೇಶವನ್ನು ಆರಿಸಿಕೊಂಡು ಅವನ್ನು ಅಲ್ಲಿ ತಿನ್ನುತ್ತಿದ್ದೆ. ರಾತ್ರಿ ವೇಳೆಯಲ್ಲಿ ಮಾಮಲೆದಾರರ ಕಚೇರಿಯ ವರಾಂಡದ ಯಾವುದಾದರೂ ಮೂಲೆಯಲ್ಲಿ ಮುದುರಿಕೊಳ್ಳುತ್ತಿದ್ದೆ. ಹೀಗೆ ನಾನು ನಾಲ್ಕು ದಿನಗಳನ್ನು ಕಳೆದೆ. ಇವೆಲ್ಲ ನನಗೆ ಅಸಹನೀಯವಾಗಿತ್ತು. ನಂತರ ನನ್ನ ಹಿಂದಿನ ಸಂತತಿಯವರ ಊರಾಗಿದ್ದ ಜೇಂಟ್ರಾಲ್ ಎಂಬಲ್ಲಿ ಉಳಿದುಕೊಳ್ಳಲು ಹೋದೆ. ಬೋರ್ಸಾದ್ನಿಂದ ಅದು ಆರು ಮೈಲಿ ದೂರದಲ್ಲಿತ್ತು. ಪ್ರತಿದಿನ ಹನ್ನೊಂದು ಮೈಲಿ ನಡೆಯಬೇಕಾದ ಪ್ರಸಂಗ. ಹೀಗೆ ಒಂದೂವರೆ ತಿಂಗಳು ಮಾಡಿದೆ. ಅದಾದ ಮೇಲೆ ಕೆಲಸ ಕಲಿಯಲು ಮಾಮಲೆದಾರರು ನನ್ನನ್ನೊಬ್ಬ ತಲಾಟಿಯ ಬಳಿಗೆ ಕಳಿಸಿದರು. ಈ ತಲಾಟಿಯು ಮೂರು ಹಳ್ಳಿಗಳ ಮೇಲ್ವಿಚಾರಕನಾಗಿದ್ದ. ಜೇಂಟ್ರಾಲ್, ಖಾಪೂರ್ ಮತ್ತು ಸಹಿಜಾಪುರ್. ಜೇಂಟ್ರಾಲ್ ಅವನ ಕೇಂದ್ರ ಸ್ಥಾನವಾಗಿತ್ತು. ಈ ತಲಾಟಿಯ ಜೊತೆ ಜೇಂಟ್ರಾಲ್ನಲ್ಲಿ ನಾನು ಎರಡು ತಿಂಗಳ ಕಾಲ ಇದ್ದೆ. ಅವನು ನನಗೇನನ್ನೂ ಹೇಳಿಕೊಡಲಿಲ್ಲ ಮತ್ತು ಹಳ್ಳಿಯ ಕಚೇರಿಯೊಳಕ್ಕೆ ನನಗೆ ಒಮ್ಮೆಯೂ ಪ್ರವೇಶ ದೊರಕಲಿಲ್ಲ. ಹಳ್ಳಿಯ ಪಟೇಲರು ನನ್ನನ್ನು ಕಂಡರೆ ಸಿಡಿಮಿಡಿಗೊಳ್ಳುತ್ತಿದ್ದರು. ಒಮ್ಮೆ ಅವನು ನನಗೆ ಹೇಳಿದ್ದ, ಹೇ ಹುಡುಗ, ನಿಮ್ಮಪ್ಪ ಮತ್ತು ನಿನ್ನ ಸಹೋದರರು ಹಳ್ಳಿಯ ಕಚೇರಿಯಲ್ಲಿ ಕಸಗುಡಿಸುವ ಜನ. ನೀನು ಮಾತ್ರ ಕಚೇರಿಯಲ್ಲಿ ನಮ್ಮ ಸರೀಕನಾಗಿ ಕುಳಿತುಕೊಳ್ಳ ಬಯಸುತ್ತೀಯಾ? ಹುಷಾರ್, ಈ ಕೆಲಸ ಬಿಟ್ಟು ಬಿಡುವುದೇ ನಿನಗೆ ಕ್ಷೇಮ. ಒಮ್ಮೆ ತಲಾಟಿಯು ಆ ಹಳ್ಳಿಯ ಜನಸಂಖ್ಯಾ ತಖ್ತೆಯನ್ನು ತಯಾರಿಸಲು ನನ್ನನ್ನು ಸೈಜಾಪುರ್ಗೆ ಕರೆದ. ಜೇಂಟ್ರಾಲ್ನಿಂದ ನಾನು ಸೈಜಾಪುರಕ್ಕೆ ಹೋದೆ. ಊರಿನ ಪಟೇಲ ಮತ್ತು ತಲಾಟಿ ಇಬ್ಬರು ಏನೋ ಕೆಲಸ ಮಾಡುತ್ತಾ ಹಳ್ಳಿಯ ಕಚೇರಿಯಲ್ಲಿದ್ದರು. ನಾನು ಕಚೇರಿಯ ಬಳಿ ಹೋದೆ. ಬಾಗಿಲ ಬಳಿ ನಿಂತೆ ಮತ್ತೆ ಅಲ್ಲಿಂದಲೇ ಇಬ್ಬರಿಗೂ ಗುಡ್ ಮಾರ್ನಿಂಗ್ ಹೇಳಿದೆ. ಅವರು ನನ್ನ ಕಡೆ ಗಮನವನ್ನೇ ಹರಿಸಲಿಲ್ಲ. ಹಾಗೆಯೇ ಹೊರಗೆ ಹದಿನೈದು ನಿಮಿಷ ನಿಂತಿದ್ದೆ. ನಾನು ನನಗಾಗಲೇ ಜೀವನ ಸಾಕಷ್ಟು ಬೇಸರ ತಂದಿತ್ತು. ಈಗ ಹೀಗೆ ನನ್ನನ್ನು ಅಸಡ್ಡೆಯಿಂದ ಕಂಡದ್ದು ಮತ್ತು ಅವಮಾನ ಮಾಡಿದ್ದು ನನಗೆ ಇನ್ನೂ ಉರಿಯನ್ನು ಹೆಚ್ಚಿಸಿತು. ಅಲ್ಲೇ ಬಿದ್ದಿದ್ದ ಒಂದು ಕುರ್ಚಿಯ ಮೇಲೆ ಹಾಗೇ ಕುಳಿತೆ. ಕುರ್ಚಿಯ ಮೇಲೆ ಕುಳಿತದ್ದನ್ನು ಕಂಡೊಡನೆ ಪಟೇಲ ಮತ್ತು ತಲಾಟಿ ಇಬ್ಬರು ನನಗೆ ಏನೂ ಹೇಳದೆ ಸುಮ್ಮನೆ ಹೊರ ನಡೆದರು. ಸ್ವಲ್ಪ ಹೊತ್ತಿನಲ್ಲೇ ಅಲ್ಲಿಗೆ ಜನ ಬರಲಾರಂಭಿಸಿದರು. ಬೇಗನೆ ನನ್ನ ಸುತ್ತ ಒಂದು ದೊಡ್ಡ ಗುಂಪೇ ಜಮಾಯಿಸಿತ್ತು. ಈ ಗುಂಪಿನ ನಾಯಕತ್ವ ವಹಿಸಿದ್ದವನು ಹಳ್ಳಿಯ ಪುಸ್ತಕ ಭಂಡಾರದ ಗ್ರಂಥಪಾಲಕ. ಒಬ್ಬ ವಿದ್ಯಾವಂತ ಹೀಗೇಕೆ ಬಂದು ಗುಂಪಿಗೆ ಮುಂದಾಳತ್ವ ನೀಡಿದನೆಂಬುದು ನನಗೆ ಅರ್ಥವಾಗಲಿಲ್ಲ. ನನಗೆ ಆಮೇಲೆ ತಿಳಿಯಿತು, ನಾನು ಕುಳಿತಿದ್ದ ಕುರ್ಚಿ ಅವನದೆಂದು. ನನ್ನನ್ನು ಹೀನಾಮಾನವಾಗಿ ಬೈದ, ಉಪಕ್ರಮಿಸಿದ. ಹಳ್ಳಿಯ ತೋಟಿಯನ್ನು ಉದ್ದೇಶಿಸಿ ಹೀಗಂದ, ಈ ಭಂಗಿ ನಾಯಿಯನ್ನು ಕುರ್ಚಿಯ ಮೇಲೆ ಕುಳಿತುಕೊಳ್ಳಲು ಬಿಟ್ಟವರಾರು? ರವಾನಿಯ ಬಂದು ನನ್ನನ್ನು ಕುರ್ಚಿಯಿಂದ ಎಬ್ಬಿಸಿದ ಮತ್ತು ಕುರ್ಚಿಯನ್ನು ತೆಗೆದುಕೊಂಡು ಹೋದ. ನಾನು ನೆಲ ನೆಲದ ಮೇಲೆ ಕುಳಿತೆ. ಜನರ ಗುಂಪು ಆಗ ಕಚೇರಿಯ ಒಳಹೊಕ್ಕು ನನ್ನ ಸುತ್ತ ನಿಂತಿತು. ಕೋಪೋದ್ರಿಕ್ತವಾಗಿದ್ದ ಈ ಗುಂಪು ನನ್ನ ಮೇಲೆ ಬೈಗುಳಗಳನ್ನು ಸುರಿಸಿತು, ಕೆಂಡ ಕಾರಿತು. ಕೆಲವರು ಧೈರ್ಯದಿಂದ ನನ್ನನ್ನು ತುಂಡರಿಸುವುದಕ್ಕಾಗಿ ಚೀತ್ಕರಿಸಿದರು. ನನ್ನನ್ನು ಕ್ಷಮಿಸುವಂತೆ ಮತ್ತು ನನ್ನ ಮೇಲೆ ದಯೆ ತೋರುವಂತೆ ನಾನು ಅವರನ್ನು ಬೇಡಿಕೊಂಡೆ. ಆ ಗುಂಪಿನ ಮೇಲೆ ಇದರಿಂದ ಏನೂ ಪರಿಣಾಮ ಉಂಟಾಗಲಿಲ್ಲ. ನನ್ನನ್ನು ಹೇಗೆ ರಕ್ಷಿಸಿಕೊಳ್ಳಬೇಕೆಂಬುದು ನನಗೆ ಗೊತ್ತಾಗಲಿಲ್ಲ. ಆಗೊಂದು ವಿಷಯ ನನಗೆ ಹೊಳೆಯಿತು. ಮಾಮಲೆದಾರರಿಗೆ ಒಂದು ಪತ್ರ ಬರೆದು ನನ್ನ ಕಷ್ಟವನ್ನು ಅವರಲ್ಲಿ ತೋಡಿಕೊಳ್ಳುವುದು. ಈ ಜನರ ಗುಂಪು ನನ್ನನ್ನು ಕೊಂದು ಹಾಕಿದರೆ ನನ್ನ ಶವವನ್ನು ಹೇಗೆ ವಿಲೇವಾರಿ ಮಾಡಬೇಕೆಂಬುದು ತಿಳಿಸುವುದು. ಅವರ ವಿರುದ್ಧ ಮಾಮಲೆದಾರರಿಗೆ ನಾನು ದೂರು ಸಲ್ಲಿಸುತ್ತಿದ್ದೇನೆಂದು ತಿಳಿದರೆ ಬಹುಶಃ ಈ ಗುಂಪು ನನ್ನ ಮೇಲೆ ಕೈ ಮಾಡದಿರಬಹುದೆಂಬುದು ಒಂದು ಆಶಯವು ನನ್ನ ಮನಸ್ಸಿಗೆ ಬಂತು. ಅಲ್ಲೇ ಇದ್ದ ರಾವಾನಿಯನ್ನು ಒಂದು ತುಂಡು ಕಾಗದ ಕೊಡುವಂತೆ ಕೇಳಿದೆ. ಅವನು ಕೊಟ್ಟ. ಎಲ್ಲರೂ ಓದಿಕೊಳ್ಳಲು ಅನುಕೂಲವಾಗುವಂತೆ ನನ್ನಲ್ಲಿದ್ದ ಫೌಂಟನ್ ಪೆನ್ನಿನಿಂದ ದಪ್ಪಾಕ್ಷರಗಳಲ್ಲಿ ಹೀಗೆ ಬರೆದೆ: ಬೋರ್ಸಾದ್ ತಾಲೂಕಿನ ಮಾಮಲೆದಾರರಿಗೆ, ಸ್ವಾಮಿ, ಸದರಿ ಫಾರ್ಮರ್ ಕಾಳಿದಾಸ ಶಿವರಾಮನ ಸವಿನಯ ಪ್ರಣಾಮಗಳನ್ನು ದಯಮಾಡಿ ಸ್ವೀಕರಿಸಿ. ಸವಿನಯವಾಗಿ ತಮಗೆ ತಿಳಿಸುವುದೇನೆಂದರೆ, ಇಂದು ಮೃತ್ಯುವಿನ ಕೈಗಳು ನನ್ನ ಮೇಲೆ ಬೀಳುತ್ತಿವೆ. ನನ್ನ ತಂದೆ ತಾಯಿಯರು ಹೇಳಿದ್ದಂತೆ ನಡೆದುಕೊಂಡಿದ್ದರೆ ನನಗೆ ಹಾಗೆ ಆಗುತ್ತಿರಲಿಲ್ಲ. ನನ್ನ ಮರಣದ ವಿಷಯವನ್ನು ನನ್ನ ತಂದೆ ತಾಯಿಯರಿಗೆ ತಿಳಿಸುವ ಕೃಪೆ ಮಾಡಿ. ನಾನು ಬರೆದದ್ದು ಗ್ರಂಥಪಾಲಕ ಓದಿಕೊಂಡ ಮತ್ತು ಕೂಡಲೇ ಅದನ್ನು ಹರಿದು ಹಾಕಬೇಕೆಂದು ಹೇಳಿದ. ನಾನು ಹಾಗೆ ಮಾಡಿದೆ. ಮತ್ತೆ ನನ್ನ ಮೇಲೆ ಅಸಂಖ್ಯ ಹೀನ ಮಾತುಗಳನ್ನು ಸುರಿಸಿದರು. ನಿನ್ನನ್ನು ನಾವು ತಲಾಟಿ ಎಂದು ಸಂಬೋಧಿಸಬೇಕು, ನೀನೊಬ್ಬ ಭಂಗಿ, ಆದರೂ ನೀನು ಕಚೇರಿಯೊಳಗೆ ಬಂದು ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತೀಯ, ನನ್ನ ಮೇಲೆ ಕನಿಕರ ತೋರಬೇಕೆಂದು ಬೇಡಿಕೊಂಡು ಮತ್ತೆ ಇಂತಹ ದುಡುಕಿನ ಕೆಲಸ ಮಾಡುವುದಿಲ್ಲವೆಂದು ನನ್ನ ಕೆಲಸವನ್ನೇ ಬಿಟ್ಟುಕೊಡುವೆನೆಂದು ಆಶ್ವಾಸನೆ ನೀಡಿದೆ. ಸಂಜೆ ಏಳರವರೆವಿಗೂ ನನ್ನನ್ನು ಅಲ್ಲೇ ಇರಿಸಿಕೊಂಡಿದ್ದರು. ಆಮೇಲೆ ಗುಂಪು ಚದುರಿತು. ಅಲ್ಲಿಯವರೆಗೆ ತಲಾಟಿ ಮತ್ತು ಮುಖಿಯ ಇನ್ನೂ ಬಂದಿರಲಿಲ್ಲ. ನಂತರ ಹದಿನೈದು ದಿನಗಳ ರಜೆ ಪಡೆದು ಮುಂಬೈಗೆ ಹಿಂದಿರುಗಿ ನನ್ನ ತಂದೆ ತಾಯಿಯರನ್ನು ಸೇರಿಕೊಂಡೆ. ಅಸ್ಪೃಶ್ಯರ ಬಗೆಗೆ ಹಿಂದೂಗಳ ಸಾಮಾಜಿಕ ನಡತೆಯಲ್ಲಿ ಇನ್ನೊಂದು ಅಂಶವಿದೆ ಮತ್ತು ಅದನ್ನು ಕಡೆಗಾಣಿಸಲಾಗದು. ಈ ಮನೋಭಾವವು ಕೆಳಗಿನ ಘಟನೆಗಳಲ್ಲಿ ಬಹಳ ಚೆನ್ನಾಗಿ ಪ್ರತಿಫಲನಗೊಳ್ಳುತ್ತದೆ. ಎಂಟನೆಯ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ಮೂರರ ಅಫ್ಜಲ್ ಪತ್ರಿಕೆಯಿಂದ, ಸಾರಿ ಕ್ಷಮೆ ಇರಲಿ, ಅಲ್ ಫಜಲ್ ಪತ್ರಿಕೆಯಿಂದ ಸೆಪ್ಟೆಂಬರ್ ಒಂದರಂದು ನಾಸಿಕ್ನಿಂದ ಬಂದ ವರದಿಯಂತೆ ಒಂದು ಹಳ್ಳಿಯ ಹಿಂದೂಗಳು ಅಚ್ಯುತ್ ಕುಟುಂಬವೊಂದರ ಮೇಲೆ ಹಲ್ಲೆ ನಡೆಸಿದ್ದರು. ಒಬ್ಬ ವಯಸ್ಸಾದ ಹೆಂಗಸಿನ ಕೈಕಾಲುಗಳನ್ನು ಕಟ್ಟಿಹಾಕಿ ಒಂದಷ್ಟು ಸೌದೆಯನ್ನು ಪೇರಿಸಿ ಅದರ ಮೇಲಕ್ಕೆ ಆಕೆಯನ್ನು ನೂಕಿ ಅದಕ್ಕೆ ನಂತರ ಬೆಂಕಿ ಹೊತ್ತಿಸಿದ್ದರು. ಇದಕ್ಕೆ ಕಾರಣ ಆ ಊರಿನಲ್ಲಿ ತಲೆದೋರಿದ್ದ ಕಾಲರಾಕ್ಕೆ ಅವಳೇ ಕಾರಣವೆಂದು ಅವರು ಬಗೆದದ್ದು. ಇಪ್ಪತ್ತೊಂಬತ್ತನೆಯ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತಾರರ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಿಂದ ಕೈರಾ ಜಿಲ್ಲೆಯ ಒಂದು ಹಳ್ಳಿಯ ಹರಿಜನ ವಾಸಸ್ಥಳದ ಮೇಲೆ ಸವರ್ಣೀಯ ಹಿಂದೂಗಳು ದಾಳಿ ನಡೆಸಿದ್ದರು ಎಂದು ವರದಿಯಾಗಿದೆ. ಮಾಟಮಂತ್ರದ ಪ್ರಯೋಗದಿಂದ ದನಕರುಗಳ ಸಾವಿಗೆ ಹರಿಜನರು ಕಾರಣವಾಗಿದ್ದರೆಂಬ ಸಂಶಯದಿಂದ ಹೀಗೆ ಮಾಡಲಾಯಿತು. ದೊಣ್ಣೆಗಳನ್ನು ಹಿಡಿದು ಸುಮಾರು ಇನ್ನೂರು ಗ್ರಾಮಸ್ಥರು ಹರಿಜನರ ಆವಾಸ ಸ್ಥಾನದ ಮೇಲೆ ದಾಳಿ ನಡೆಸಿದ್ದರೆಂದು ಹೇಳಲಾಗಿದೆ. ಒಬ್ಬ ಮುದುಕಿಯನ್ನು ಮರಕ್ಕೆ ಕಟ್ಟಿಹಾಕಿ ಅವಳ ಕಾಲುಗಳನ್ನು ಸುಡಲಾಯಿತೆಂದು ಹೇಳಲಾಗಿದೆ. ಇನ್ನೊಬ್ಬ ಹೆಂಗಸನ್ನು ಸದೆಬಡೆಯಲಾಯಿತೆಂದೂ ವರದಿಯಾಗಿದೆ.
ಭೀತಿಗೊಂಡ ಹರಿಜನರು ಹಳ್ಳಿಯಿಂದ ಓಡಿ ಹೋಗಿದ್ದರು. ಆದರೆ ಹರಿಜನ ಸೇವಕ ಸಂಘದ ಜಿಲ್ಲಾ ಕಾರ್ಯದರ್ಶಿ ಶ್ರೀ ಛೋಟಾಬಾಯಿ ಪಟೇಲ್ ಅವರು ವಿಷಯ ತಿಳಿದ ಕೂಡಲೇ ಅಲ್ಲಿಗೆ ತೆರಳಿ ಹರಿಜನರನ್ನು ಮತ್ತೆ ಹಳ್ಳಿಗೆ ಕರೆತಂದು ಸಂಬಂಧಪಟ್ಟವರಲ್ಲಿ ರಕ್ಷಣೆಗಾಗಿ ಮನವಿ ಮಾಡಿಕೊಂಡಿದ್ದಾರೆ. ಇಂಥದ್ದೇ ಇನ್ನೊಂದು ಘಟನೆ ಬೇರೊಂದು ಹಳ್ಳಿಯಿಂದ ವರದಿಯಾಗಿದೆ. ಅಲ್ಲಿಯೂ ಹರಿಜನರನ್ನು ತೀವ್ರವಾಗಿ ಸದೆಬಡಿಯಲಾಗಿದೆ ಎಂದು ಹೇಳಲಾಗಿದೆ. ವಿಷಯ ಇಲ್ಲಿಗೆ ಮುಕ್ತಾಯವಾಗಲಿಲ್ಲ. ಹಿಂಸೆಯು ಮತ್ತೆ ತಾಂಡವವಾಡಿತು. ಅಸ್ಪೃಶ್ಯರ ಮೇಲಿನ ವ್ಯಾಪಕ ಹಲ್ಲೆಯಿಂದ ಇಡೀ ಹಿಂದೂ ಜನಾಂಗ ಪಾಲ್ಗೊಂಡಿದ್ದಿತೆಂದು ವರದಿಯಾಗಿದೆ. ಕೆಳಗೆ ಉದ್ಧರಿಸಲಾಗಿರುವ ಸಮಾಚಾರವು ಭಾರತ್ ಜ್ಯೋತಿ ಪತ್ರಿಕೆಯಲ್ಲಿ ಇಪ್ಪತ್ತೆರಡನೆಯ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಂದು ಪ್ರಕಟಿಸಲಾಗಿತ್ತು. ಹರಿಜನ ಸೇವಕ ಸಂಘದ ಬೋರ್ಸಾದ್ ತಾಲೂಕು ಕಾರ್ಯದರ್ಶಿಯವರಿಗೆ ಬಂದಿರುವ ವರದಿಯಂತೆ ಖೈರಾ ಜಿಲ್ಲೆಯ ಬೋರ್ಸಾದ್ ತಾಲೂಕಿನ ಒಂದು ಹಳ್ಳಿಯಲ್ಲಿ ಗ್ರಾಮಸ್ಥರ ಭಾರಿ ಗುಂಪೊಂದು ಹರಿಜನರ ಮೇಲೆ ಧೈರ್ಯ ಮತ್ತು ಲಾಠಿಗಳಿಂದ ಹಲ್ಲೆ ನಡೆಸಿದಾಗ ಒಬ್ಬ ಮುಸ್ ಮಹಿಳೆಯೂ ಸೇರಿದಂತೆ ಐವರು ಹರಿಜನರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಸುಮಾರು ಏಳು ಎಮ್ಮೆಗಳು ಸತ್ತಿದ್ದುದರ ಪರಿಣಾಮ ಈ ಹಲ್ಲೆ. ಹರಿಜನರು ಮಾಟವಿದ್ಯೆಯನ್ನು ಪ್ರಯೋಗಿಸುತ್ತಿದ್ದರೆಂದು ಗ್ರಾಮಸ್ಥರು ಶಂಕಿಸಿ ಎಮ್ಮೆಗಳು ಸತ್ತಿದ್ದು ಅದರಿಂದಾಗಿ ಎಂದು ಆರೋಪಿಸಿದ್ದಾರೆ. ಗಾಯಗೊಂಡವರನ್ನು ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಗಲಭೆಯ ಪ್ರದೇಶಕ್ಕೆ ಪೊಲೀಸರು ಧಾವಿಸಿದರು. ಕೆಲವರನ್ನು ದಸ್ತಗಿರಿ ಮಾಡಲಾಗಿದೆ. ಹರಿಜನರೇನಾದರೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರಿತ್ತರೆ ಅವರನ್ನು ಜೀವಂತ ಸುಟ್ಟು ಬಿಡುವುದಾಗಿ ಗ್ರಾಮಸ್ಥರು ಬೆದರಿಕೆ ಹಾಕಿದ್ದಾರೆಂದು ತಿಳಿದುಬಂದಿದೆ. ಖೈರಾ ಜಿಲ್ಲೆಯ ಹಳ್ಳಿಗಳಲ್ಲಿ ಇಂತಹ ಘಟನೆಗಳು ಆಗಾಗ್ಗೆ ಸಂಭವಿಸುತ್ತಿರುತ್ತವೆ. ಹರಿಜನರಿಗೆ ಇಂತಹ ಕಿರುಕುಳ ಕೊಡುವುದರ ವಿರುದ್ಧ ಪೊಲೀಸರು ಮತ್ತು ಇತರೆ ಕಾರ್ಯಾಂಗದ ಅಧಿಕಾರಿಗಳು ಬಲವಾದ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಜಿಲ್ಲೆಯ ಮ್ಯಾಜಿಸ್ಟ್ರೇಟರು ಅಪ್ಪಣೆ ಮಾಡಿದ್ದಾರೆ. ಈ ಎಲ್ಲ ಘಟನೆಗಳು ಹೇಳುವ ಕತೆ ಸ್ಪಷ್ಟ ಮತ್ತು ಸರಳವಾಗಿದೆ. ಇದರ ಮೇಲೆ ಯಾವ ವ್ಯಾಖ್ಯಾನದ ಅಗತ್ಯವೂ ಇಲ್ಲ. ಒಬ್ಬ ಸಾಮಾನ್ಯ ಹಿಂದುವಿಗೆ ಅಸ್ಪೃಶ್ಯನೆಂಬುವವನು ಮಾನವ ಸಂಸರ್ಗಕ್ಕೆ ಕೂಡ ಯೋಗ್ಯನಲ್ಲ. ಕೆಡುಕಿನ ವಾಹಕ ಅವನು. ಅವನೊಬ್ಬ ಮಾನವ ಜೀವಿಯಲ್ಲ. ಅವನನ್ನು ಧಿಕ್ಕರಿಸಬೇಕು. ಧನ್ಯವಾದಗಳು.